ದೇವರ ಮಾರ ಗೋವಿಂದ ಕನಕ ಗ್ರಾಮದ ಒಳಗೇನು ನಮ್ಮ ದೇವರ ಮಾರ ಕಲಕೆ ಗ್ರಾಮ ಒಳಗೇನು ನಮ್ಮ ದೇವರ ಮಾರ ಗೌಡರ ಹಬ್ಬಕ್ಕ ಅಲ್ಲಿ ಕಾರರು ಬಂದ ಅಲ್ಲೇ ಜಾಡೆ ಕಾರರು ಬಂದಾರು, ಜಾಡೆ ಕಾರರು ಬಂದಾರು, ಅಲ್ಲಿ ಕೋಡಿಲ ಸಿದ್ಧರು ಕೂಡಾರು, ಜಾಡೆ ಕಾರರು ಓಡ್ಯಾರು, ಅಲ್ಲಿ ಕೋಟಿಲ ಸಿದ್ಧರು ಕೂಡಾರು. ಕಲ್ತಿರುವಂತ ಕೋಟಿಲ ಸಿದ್ಧರು ಕೂಡಾರು, ಕೋಟಿಲ ಸಿದ್ಧರು ಕೂಡಾರು. ಲಿಂಗಳ ಗೂಟ ತಂದರು ಅವರು ಅಂಗಳ ತುಂಬ ಚಡದಾರು. ಲಿಂಗಳ ಗೂಟ ತಂದರು ಅವರು ಅಂಗಳ ತುಂಬ ಜಡದಾರು. ಲಿಂಗಳ ಗೂಟ ತಂದರು ಅವರು ರಂಗದ ತುಂಬ ಜಡದಾರು. ಲಿಂಗಳ ಗೂಟ ತಂದರು ಅವರು ರಂಗದ ತುಂಬ ಜಡದಾರು. ಹಂಗಲಿ ಜಾಲ ನಡೆಸ್ಯಾರ ಅವರು ಚಾಡಿ ಮೋಡಿ ಮಾಡ್ಯಾರೋ. ಚಾಡಿ ಮೋಡಿ ಮಾಡ್ಯಾರೋ. ಮಾಳಿಂಗರಾಯ ಹಬ್ಬಕ್ಕ ಬಂದಾರ ಸುತ್ತ ಬೂದಿ ಮಾಡುವೆ ಕಂದಾರೋ.
ಮಾಳಿಂಗರಾಯ ಹಬ್ಬಕ್ಕ ಬಂದಾರ ಸುತ್ತ ಬೋಡೆ ಮಾಡುವೆ ಕಂದಾರೋ.
ಹೋ ಹೋ ಕಣ್ಣೂರ ಕೊಂಡಕ್ಕೆ ಬಂದು ರಂಗದ ತುಂಬ ಇಂಗಳ ಗೂಟವನ್ನು ಬಡಿದು ನಾನು ನನ್ನ ಮಂತ್ರ ಶಕ್ತಿಗಳನ್ನು ದುಷ್ಟ ವಿದ್ಯೆಗಳನ್ನು ಪ್ರಯೋಗ ಮಾಡಿದ್ದೇನೆ.
ಹ ಹ ಹೌದು.
ಈ ಕೊಂಡದಲ್ಲಿ ಆ ಸಿದ್ಧ ಮಾಳಿಂಗರಾಯ ಪುಂಡ ನೆನೆಸ್ಕೋಬೇಕೆಂದು ಕೊಂಡದಲ್ಲಿ ಜಿಗಿದ ತಕ್ಷಣನೇ ಸುಟ್ಟು ಭಸ್ಮವಾಗುತ್ತಾನೆ.
ಹೌದು.
ಅವ ಹೇಗೆ ಬದುಕಿ ಬರುತ್ತಾನೆ ನಾನು ನೋಡುತ್ತೇನೆ.
ಹ ಹ ಗೌಡ ಬೇಡದಟ್ಟು ರೊಕ್ಕ ಕೊಟ್ಟಾನ.
ಕೊಟ್ಟಾನ ಕೊಟ್ಟಾನ.
ಹಾ ಚಾಡಿ ಮಾಡಿ
ಮಾಡಾರ ಅವರು ಮೋಡಿಯ ವಿದ್ಯಾ ಫಲರೋ.
ಚಾಡಿ ಮೋಡಿ ಮಾಡ್ಯಾರೋ ಅವರು ಮೋಡಿ
ವಿದ್ಯಾ
ಮಾಡ್ಯಾರೋ.
ದುಷ್ಟ ಶಕ್ತಿ ವಿದ್ಯಾದಿಂದ ಕೊಲ್ಲುವ ಪ್ರಯತ್ನ ನಡೆಸಾರೋ.
ದುಷ್ಟ ಶಕ್ತಿ ವಿದ್ಯಾದಿಂದ
ಕೊಲ್ಲುವ ಪ್ರಯತ್ನ
ಮಾಡ್ಯಾರೋ.
ಮಾಳಪ್ಪ ಕುಂತಿರುವ ಪಲ್ಲಕ್ಕಿ ಒಳಗ ನೀಲ ಮುತ್ತಿನ ಜಗ್ಗೇನು.
ಮಾಳಪ್ಪ ಕುಂತಿರುವ ಪಲ್ಲಕ್ಕಿ ಒಳಗ ನೀಲ ಮುತ್ತಿನ ಜಗ್ಗೇನು.
ನೀಲ ಮುತ್ತಿನ ಜಗ್ಗಿಗೆ ಅಲ್ಲಿ ಮೋಡಿಯ ವಿದ್ಯೆ ತಾಗ್ಯಾವ.
ಮುತ್ತಿನ ಜಗ್ಗಿಗೆ ಅಲ್ಲಿ ಮೋಡಿಯ ವಿದ್ಯೆ ತಾಗ್ಯಾವ.
ತಾಳಿ ಮೋಡಿ ವಿದ್ಯೆವು ತಾಗಿ ನೀಲ ಮುತ್ತಿನ ಜಗ್ಗಿಗ.
ತಾಳಿ ಮೋಡಿ ವಿದ್ಯೆವು ತಾಗಿ ನೀಲ ಮುತ್ತಿನ ಜಗ್ಗಿಗ.
ನೀಲ ಮುತ್ತಿನ ಜಗ್ಗಿನಿಂದ ಮೂರನಿ ರಕ್ತ ಬಿಟ್ಟಾವ.
ನೀಲ ಮುತ್ತಿನ ಜಗ್ಗಿನಿಂದ ಮೂರನಿ ರಕ್ತ ಬಿಟ್ಟಾವ.
ಜಗ್ಗಿನ ಬುಳ್ಳನ ಕರ್ದಾನು ಮಾಳಪ್ಪ ಮನ್ನಿಸಿ ಮಾತು ಹೇಳಾನು.
ಜಗ್ಗಿನ ಬುಳ್ಳಪ್ಪನ ಕರೆದಾನು ಮಾಳಪ್ಪ ಮನ್ನಿಸಿ ಮಾತು ಹೇಳಾನು.
ಜಗ್ಗಿನ ಬುಳ್ಳಪ್ಪನ ಕರ್ದಾನು ಮಾಳಪ್ಪ ಮನ್ನಿಸಿ ಮಾತು ಹೇಳಾನು.
ಜಗ್ಗಿನ ಕರೆದಾನು ಮಾಳಪ್ಪ ಮನೆ ಮಾತ ಹೇಳಾರೋ.
ಬುಳ್ಳಪ್ಪ, ಇದೇನು ವಿಚಿತ್ರ ಇರಬಹುದು, ಇದೇನು ವಿಚಿತ್ರ ಇರಬಹುದು. ಹವಳ ಮುತ್ತಿನ ಪಲ್ಲಕ್ಕಿಯಲ್ಲಿರುವ ನೀಲ ಮುತ್ತಿನ ಜಗ್ಗಿನಿಂದ ಹನಿ ಹನಿಯಾಗಿ ರಕ್ತ ಸುರಿಯುತ್ತಿದೆಯಲ್ಲೋ, ಇದೇನು ವಿಚಿತ್ರ ಇರಬಹುದು ಬುಳ್ಳಪ್ಪ?
ಹಲೋ ಯಪ್ಪ ತಂದೆ, ಡಂಕನಾಡದ ದೈಗೊಂಡಗೌಡ ಕ್ವಾನೂರ ಮಠದಲ್ಲಿ ಕರಿ ಕಟ್ಟಿದ ಹಬ್ಬ ಹಾಕ್ಯಾನ.
ಹೌದು. ಹೌದು.
ಬಂಗಾಲಿ ದೇಶದ ಬಾವುಗಳನ್ನು ಕರೆಸ್ಯಾನ. ಮೂಕ ಚೌಡ್ಯಾರು ಮಲ್ಲಾಡ ಚೌಡ್ಯಾರು ಕುಟಿಲ ಸಿದ್ಧರನ್ನು ಕರೆಸಿ ಅಂಗಳ ತುಂಬ ಇಂಗಳಗೂಟ ಜಡಿಸ್ಯಾನ.
ಹೌದು ಹೌದು.
ಚಾಡಿ ಮೋಡಿ ವಿದ್ಯದ ಪ್ರಯೋಗದಿಂದ ನಿನ್ನನ್ನು ನಾಶ ಮಾಡಲು ಈ ಪ್ರಯತ್ನ ಮಾಡಿದ್ದಾರೆ ತಂದೆ, ಈ ಪ್ರಯತ್ನ ಮಾಡಿದ್ದಾರೆ.
ಹೌದು ಹೌದು.
ಏನು ಡಂಕ ನಾಡದ ದೈಗೊಂಡ ಗೌಡ ಕ್ವಾಣೂರು ಮಠದಲ್ಲಿ ಕೊಂಡ ಹೂಡಿ ಮೂಕ ಚೌಡಾರ ಮಲ್ಲಾಡ ಚೌಡಾರನ್ನ ಕರೆಸಿ ಕುಟಿಲ ವಿದ್ಯೆಗಳಿಂದ ನನ್ನನ್ನು ನಾಶ ಮಾಡಲು ಸಂಚು ಹೂಡಿದ್ದಾರೆ.
ಹೌದು ತಂದೆ, ಹೌದು.
ಇರಲಿ, ಬಂದದ್ದು ಬರಲಿ, ಆ ಸದ್ಗುರು ಕರಿಸಿದ್ದೇಶ್ವರನ ಆಶೀರ್ವಾದ ನಮ್ಮ ಮೇಲಿರಲಿ. ಧೈರ್ಯದಿಂದ ಮುಂದಕ್ಕೆ ಸಾಗೋಣ. ನೀನೇನು ಅಂಜಬೇಡ ಬುಳ್ಳಪ್ಪ. ನೀನು ನಿನ್ನ ಕುದುರೆ ಆ ದುಷ್ಟ ಶಕ್ತಿಗಳನ್ನೆಲ್ಲ ಮೆಟ್ಟಿ ತುಳಿದು ನಷ್ಟ ಮಾಡುತ್ತದೆ. ಧೈರ್ಯದಿಂದ ಮುಂದಕ್ಕೆ ಸಾಗೋಣ. ಏನು ಈ ಮರ್ತ್ಯ ಮಂಡಲದಲ್ಲಿ ಮಾನವರು ಹೀಗೇಕೆ ಮಾಡುತ್ತಾರೆ? ಕೆಲಸ ಆದ ಮೇಲೆ ಹೊಲಸು ಎಂಬುವಂತೆ.
ಹೌದು.
ಈಗ ಮಹಾತ್ಮರು ಒಂದು ಮಾತು ಈಗ ಹೇಳುತ್ತಾರೆ.
ಏನ್ ಹೇಳ್ಯಾರಿಪ್ಪ?
ನೀನು ಇನ್ನೊಬ್ಬರಿಗೆ ಅನ್ನ ಹಾಕದೆ ಇದ್ದರೂ ಪರವಾಗಿಲ್ಲ, ಮತ್ತೊಬ್ಬರ ಉಣ್ಣುವ ತಾಟಿನಲ್ಲಿ ಮಣ್ಣು ಹಾಕುವಂತ ಕೆಲಸ ಮಾಡಬೇಡ.
ಹೌದು ಹೌದ್ರಿ. ಹೌದು ಹೌದು.
ನೀನು ಇನ್ನೊಬ್ಬರ ಕಣ್ಣೀರು ಒರೆಸದೆ ಇದ್ದರೂ ಪರವಾಗಿಲ್ಲ, ಮತ್ತೊಬ್ಬರ ಕಣ್ಣೀರು ಬರುವಂತ ಕೆಲಸ ಮಾಡಬೇಡ.
ಹೌದು ಹೌದು. ಮಾಡಬೇಡ್ರಿಪ್ಪ.
ನೀನು ದೀಪ ಹಚ್ಚದೆ ಇದ್ದರೂ ಪರವಾಗಿಲ್ಲ, ಮತ್ತೊಬ್ಬರು ಹಚ್ಚಿರುವ ದೀಪ ಆರಿಸುವಂತ ಕೆಲಸ ಮಾಡಬೇಡ.
ಆಹಾ. ಹ
ಮಾನವನಾಗಿ ಬಂದ ಮೇಲೆ ಒಳ್ಳೆಯವನಾಗಿ ಬಾಳಿ ಬದುಕಬೇಕು.
ಹೌದು ಹೌದು.
ಅದಕ್ಕಾಗಿ ಗೋಮಾತೆ ಒಂದು ಮಾತು ಹೇಳಿದೆ.
ಏನ್ ಹೇಳಿದ್ರಿಪ್ಪ?
ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಒಟ್ಟಿದರೆ ಮೇಲುಗೊಬ್ಬರವಾದೆ, ಸುಟ್ಟರೆ ಶರಣರ ನಸಲಿಗೆ ವಿಭೂತಿ ನಾನಾದೆ, ನೀನಾರಿಗೇನಾದೋ ಎಲೆ ಮರುಳ ಮಾನವ ಎಂಬಂತೆ.
ಹೌದು ಹೌದ್ರಿ. ಹೌದು ಹೌದು.
ಮಾನವರು ಕೆಟ್ಟ ದೃಷ್ಟಿಯಲ್ಲಿ ದುಡಿದು ನಷ್ಟಾಗಿ ಹೋಗುವರೇ ಇದ್ದಾರೆ.
ಆಹಾ.
ಇರಲಿ, ಬಂದದ್ದು ಬರಲಿ, ಆ ಸದ್ಗುರು ಕರಿಸಿದ್ದೇಶ್ವರನ ಕೃಪಾಶೀರ್ವಾದ ನನ್ನ ಮೇಲಿರಲಿ.
ಹೌದು ಹೌದ್ರಿ.
ಓಹೋ, ಇಲ್ಲಿ ಒಬ್ಬ ಕಣ್ಣು ಕಾಣದ ಕುರುಡ ಬರುವಂತೆ ಕಾಣುತ್ತಿದೆಯಲ್ಲ, ಆತನಿಗೆ ಏನಾಗಿರಬಹುದು?
ಹೌದು,
ಸ್ವಲ್ಪ ವಿಚಾರ ಮಾಡಿ ನೋಡುವೆ.
ಹಲೋ.
ಬರೀ ಯಾರಪ್ಪ ಇತ್ತ ಕಡೆ ಎಲ್ಲಿಗೆ ಹೊರಟಿರುವಿ?
ಯಪ್ಪ ಮೈಮಾಂತಕ ಮಾಳಿಂಗರಾಯ, ನಾನು ಒಬ್ಬ ಕಣ್ಣು ಕಾಣದ ಕುರುಡನಿದ್ದೇನು ತಂದೆ, ಕಣ್ಣು ಕಾಣದ ಕುರುಡನಿದ್ದೇನು.
ಹೌದು, ಹೌದು ಹೌದು
ಯಪ್ಪ, ಕಣ್ಣು ಕಾಣದ ಕುರುಡನಿದ್ದರೆ ಇತ್ತ ಕಡೆ ಏಕೆ ಹೊರಟಿರುವಿ? ಸುಮ್ಮನೆ ಮನೆಯಲ್ಲಿ ಇರಬಾರ್ದೇನಪ್ಪ?
ಯಪ್ಪ ಮೈಮಾಂತಕ ಮಾಳಿಂಗರಾಯ, ನಾವು ಬಂಗಾಲಿ ದೇಶದ ಜಾದುಗಾರಿದ್ದೇವೆ, ಕುಟಿಲ ಸಿದ್ಧರಿದ್ದೇವೆ. ಆ ಬಂಡ ದೈಗೊಂಡ ಗೌಡ ಮಾತೆಗೆ ಮರಳಾಗಿ ಆ ಹೇಳಿದ ತರನಾಗಿ ರಂಗದಲ್ಲಿ ಇಂಗಳಗೂಟವನ್ನು ಜಡದು ಕುಟಿಲ ಶಕ್ತಿ ದುಷ್ಟ ವಿದ್ಯೆಗಳನ್ನೆಲ್ಲ ಪ್ರಯೋಗ ಮಾಡಿದ್ದೇವೆ ತಂದೆ, ಪ್ರಯೋಗ ಮಾಡಿದ್ದೇವೆ.
ಹೌದು ಹೌದು
ಓಹೋ, ಆ ಡಂಕನಾಡ ದೈಗೊಂಡ ಗೌಡ ಹೇಳಿದಂತೆ ನೀವಾದರೂ ಕುಟಿಲ ಶಕ್ತಿಗಳನ್ನ ದುಷ್ಟ ಶಕ್ತಿಗಳನ್ನ ಉಪಯೋಗ ಮಾಡಿ ನನ್ನನ್ನು ನಾಶ ಮಾಡಲು ಬಂದಿರುವಿರೇನಪ್ಪ?
ಹೌದು ತಂದೆ, ನಿನ್ನನ್ನು ನಾಶ ಮಾಡಲು ಬಂದಿದ್ದೇವೆ. ಆದರೂ ನಾಶ ಮಾಡಬೇಕೆಂದರೆ ಆ ರಂಗದಲ್ಲಿ ಇಂಗಳಗೂಟ ಜಡದರು ಏನೇ ಮಾಡಿದರೂ ಪ್ರಯೋಜನ ಆಗಲಿಲ್ಲ. ಕಡೆಗೂ ನಮ್ಮ ಕಣ್ಣು ನಾವೇ ಕಳೆದುಕೊಂಡು ಮಣ್ಣು ಕೈಯಾಡಿಸುವ ಎಳೆ ಬಂದಿದೆ ತಂದೆ, ನನ್ನನ್ನು ಕಾಪಾಡುವ ಭಾರ ನಿಂದೆ.
ಓಹೋ, ನಮ್ಮನ್ನು ನಾಶ ಮಾಡಲು ಬಂದು ನೀವೇ ಕಣ್ಣ ಕಳೆದುಕೊಂಡು ಮಣ್ಣ ಕೈಯಾಡಿಸುವ ಎಳೆ ಬಂದಿದೆ ಅಂತೆ ಕಾಣುತ್ತದೆ.
ಹೌದು ತಂದೆ, ಹೌದು
ಇರಲಿ, ನಿಮ್ಮ ತಪ್ಪನ್ನು ನೀವೇ ಒಪ್ಪಿಕೊಂಡಿರಂದ ಬಳಿಕ ನಮ್ಮಪ್ಪ ಕರೆಸಿದ್ದ ನಿಮ್ಮನ್ನು ಯಾವತ್ತೂ ಕೈ ಬಿಡಲಾರ.
ಹೌದು.
ಇದು ಗುರುವಿನ ಮೇಲೆ ಈ ಭಂಡಾರದ ಮೇಲೆ ಭಕ್ತಿ ಭಾವವನ್ನಿಟ್ಟು ನಡೆಯಿರಿ. ಇಗೋ ಈ ಭಂಡಾರವನ್ನು ಹಚ್ಚಿಕೊಂಡರೆ
ಹ್ಮ್ ಹ್ಮ್
ಈ ನಿಮ್ಮ ಬಾಳ್ವೆ ಬಂಗಾರ ಆಗುವುದು.
ಹ
ಇನ್ನೊಮ್ಮೆ ಇಂಥ ಕೆಟ್ಟ ಕೆಲಸಗಳಿಗೆ ಕೈ ಹಾಕಬೇಡ್ರಿ.
ಹೋ ಹೋ, ಗುರು ಕರುಣೆಯಿಂದ ನನ್ನ ಕಣ್ಣುಗಳು ಶುದ್ಧವಾದವು. ಇನ್ನೊಮ್ಮೆ ಇಂಥ ಕೆಟ್ಟ ಕೆಲಸ ಮಾಡಲಾರೆ. ನೀವು ಕೂಡ ಯಾರು ಮಾಡಬೇಡ್ರಿ.
ಹ
ಆಗಲಿ.
ನಾವು ಈಗ ಸಾಗುತ್ತಾ ಸಾಗುತ್ತಾ ಬಿದರಿ ಬಬಲಾದಿಯ ಗ್ರಾಮದ ಹತ್ತಿರ ಬಂದು ತಲುಪಿದೆವು. ಇಲ್ಲಿ ನೋಡಿದರೆ ಭಯಂಕರ ಮಳೆಯಾಗಿ ಕೃಷ್ಣಾ ನದಿಯು ಎರಡೂ ದಡ ಸೋಸಿ ತುಂಬಿ ಹರಿಯುತ್ತಿದೆಯಲ್ಲ. ಈ ದಂಡ ದರ್ಬಾರವನ್ನು ಕರೆದುಕೊಂಡು ಈ ತುಂಬಿದ ಹೊಳೆಯನ್ನ ಹೇಗೆ ದಾಟಿ ಹೋಗಬೇಕು? ಹೋ ಹೋ, ಅಲ್ಲಿ ಯಾವನೋ ಒಬ್ಬ ನಾವಿಕನಿದ್ದಂತೆ ತೋರುತ್ತದೆ. ಆತನ ಸಹಾಯದಿಂದ ನಮ್ಮ ದಂಡ ದರ್ಬಾರವನ್ನು ಕರೆದುಕೊಂಡು ತುಂಬಿದ ಹೊಳೆಯನ್ನ ದಾಟಿ ಹೋದರಾಯ್ತು.
ಅಂಬಿಗರ ಚೌಡ ಎಂದರ ಬಸವಣ್ಣವರ ಪಾದದಷ್ಟು ನೇರ ನೇರ ನಿಷ್ಠುರದವರು.
ಹೌದು ಹೌದು
ಅದಕ್ಕಾಗಿ ಬಸವಣ್ಣನವರು ಚೌಡಯ್ಯಗೆ ಹೇಳಿದರು, ಶರಣರಲ್ಲಿ ಶರಣ ನಿಜ ಶರಣ ಅಂಬಿಗರ ಚೌಡ ಎಂದು ಬಿರುದ ಸಾರಿದ್ದರು.
ಹೌದು ಹೌದು.
ಅದಕ್ಕಾಗಿ ಚೌಡಯ್ಯನ ವಚನಗಳು ಎರಡು ನೂರ ಎಪ್ಪತ್ತೊಂಬತ್ತನೇದಿಂದ ಮುನ್ನೂರು ಮೂವತ್ತು ವಚನಗಳು ಮಾತ್ರ ದೊರೆತಿವೆ. ಅಂಬಿಗೆ ಅಂಬಿಗೆ ಎಂದು ಕುಂದೆ ನುಡಿದ ಇದ್ದರೆ ಒಂದಂಬಿಗೆದಿಂದ ನಡೆದರೆ ಒಂದೇ ಹುಟ್ಟಿನಲ್ಲಿ ಕಡಿಗಳಿಸಬಲ್ಲ ಅಂತೇಳಿ ನಮ್ಮ ನಿಜ ಶರಣ ಅಂಬಿಗರ ಚೌಡ ಹೇಳಿದ್ದರು.
ಯಪ್ಪ ಅಂಬಿಗರ ಶರಣಯ್ಯನವರೇ, ಈಗ ನಾವು ಹಿರಿಯ ಹೊಳೆಯ ದಂಡೆಯ ಮ್ಯಾಲಿರುವ ಗಿರಿಯಕ್ವಾನೂರ ಕರಿಸಿದ್ದನ ಹಬ್ಬಕ್ಕೆ ಹೊರಟಿದ್ದೇವೆ. ಭಯಂಕರ ಮಳೆಯಾಗಿ ಹೊಳೆ ತುಂಬಿ ಹೊರಟಿದೆ. ನೀನಾದರೂ ಈ ನನ್ನ ದಂಡ ದರ್ಬಾರವನ್ನು ತೆಗೆದುಕೊಂಡು ತುಂಬಿದ ಹೊಳೆಯನ್ನ ದಾಟಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ನೋಡಪ್ಪ.
ಯಪ್ಪ ಮಾಳಿಂಗರಾಯ, ಈ ನಿನ್ನ ದಂಡ ದರ್ಬಾರ ಕರ್ಕೊಂಡು ಅಚ್ಚಿಕಿನ ದಂಡಿಗೆ ಒಯ್ದ ಬಿಟ್ರ ರೊಕ್ಕ ಎಷ್ಟು ಕೊಡ್ತೀರಿ ಮೊದಲು ಹೇಳ್ರಲ್ಲ.
ಹೌದು.
ಯಪ್ಪ, ನಮ್ಮ ಹತ್ತಿರ ರೊಕ್ಕ ರೂಪಾಯಿ ಇಲ್ಲೋ. ಈ ಭಂಡಾರ ಚೀಲದಲ್ಲಿ ಭಕ್ತಿ ರಸವೆಂಬ ಭಂಡಾರ ತುಂಬ್ಯಾದ. ಸಿದ್ಧರ ಮ್ಯಾಲ ನಂಬಿಕೆ ಇಟ್ಟು ನಡಿ, ನಿನ್ನ ಬಾಳ್ವೆ ಬಂಗಾರಕ್ಕೈದಿ. ಈ ಭಂಡಾರ ಹಚ್ಚಿಕೊಂಡು ತುಂಬಿದ ಹೊಳೆಯನ್ನ ದಾಟಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ ನೋಡಪ್ಪ.
ಲೋ ಮಾಳಿಂಗರಾಯ, ಈ ನಿನ್ನ ಭಂಡಾರ ತಗೊಂಡು ಸೌಜ ತಗೋಲೇನು ರೊಕ್ಕ ಕೊಟ್ರ ಹೊಳಿ ದಾಟಿಸಬೇಕಂತ ಮಾಡಿದ್ದೆ.
ಹಾ ಹಡಿ
ಆದರೆ ನೀ ಭಂಡಾರ ಕೊಡ್ತೀನಿ ಕೊಬ್ಬರಿ ಕೊಡ್ತೀನಿ ಅಂದ್ರೆ ಅದು ಹೇಗೆ ನಡೀತದ?
ಆಗುದ ಹೋಗುದ.
ಈಗ ನಾನು ಶೆಟ್ಟಿ ಸೌಕರ್ನ ಮುತ್ತ ಮಾಣಿಕ್ಯದ ಗಂಟ ಹೇರ್ಕೊಂಡು ಹೋಗ್ತೀನಿ.
ಹೌದು.
ಅವರು ನನಗ ಬೇಡದಷ್ಟು ರೊಕ್ಕವನ್ನು ಕೊಡ್ತಾರ. ನಡಿತೀನಪ್ಪ, ನಿನ್ನ ಜೋಡಿ ನಾನು ಯಾಕರ ಮಾತ.
ಯಪ್ಪ ತಂದೆ, ಹೆಂಗ ಮಾಡುದನ್ನ? ಹೊಳೆಯರೇ ತುಂಬಿ ಹೊಂಟದ, ನಾವಿಕರೇ ರೊಕ್ಕಿಲ್ಲ ಅಂದ್ರ ಹಂಗೆ ಹೋದ. ಹೊಳೆ ಇಳಿತನ ಕ್ವಾಣೂರ್ ಮಠಕ್ ಹೋಗೋದು, ಇಲ್ಲೇ ಇಲ್ಲಿಕಂದ್ರ ಇಲ್ಲೇ ಬೆನಕ್ ಮೇಲೆ ಕುಂದ್ರುದು.
ಮಗು ಬುಳ್ಳಪ್ಪ, ನೀನೇನು ಅವಸರ ಮಾಡಬೇಡು. ನಂಬಿಗೆನ ಒಂದು ಸಂಬನ ರಮಣಿ ಎಂಬಂತೆ ಈ ತುಂಬಿದ ಹೊಳೆಯಲ್ಲಿ ಕಂಬಳಿಯನ್ನು ಹಾಸಿ ದಾಟಿ ಹೋಗೋಣ. ನಾನಾದರೂ ಆ ಗಂಗಾ ಮಾತೆಯ ಅನುಮತಿಯನ್ನು ಪಡೆದುಕೊಳ್ಳುತ್ತೇನೆ. ನಾನೀಗ ಆ ಗಂಗಾ ಮಾತೆಯನ್ನು ಪ್ರಾರ್ಥಿಸುತ್ತೇನೆ. ಓ ತಾಯಿ ಗಂಗಾ ಮಾತೆ, ನೀನಾದರೂ ಆದಿ ಕಾಲದಲ್ಲಿ ಆದಿನಾರಾಯಣನ ಅಂಗಾಲ ಅಂಗುಷ್ಟದಲ್ಲಿ ನೆಲೆಸಿ, ಮೂರು ಲೋಕದ ಒಡೆಯ ಮುಕ್ಕಣ್ಣ ಶಿವರಾಯನ ಜಡೆಯಲ್ಲಿ ನೆಲೆಸಿ, ಸಗರನ ಸಂತತಿಯವರಾದ ಭಗೀರಥನ ಭಕ್ತಿಗೆ ದರಿಗಿಳಿದು ಬಂದು ಮಾನವ ಕುಲಕೋಟಿ ಜೀವರಾಶಿಗಳನ್ನು ಉದ್ಧಾರ ಮಾಡಿರುವಂತಹ ಮಹಾತಾಯಿ, ನಿನಗೆ ನನ್ನ ಕೋಟಿ ಕೋಟಿ ಅಭಿನಂದನೆಗಳು. ತಾಯಿ, ನಾವು ಹಿರಿಯ ಹೊಳೆಯ ದಂಡಿಯ ಮೇಲಿರುವ ಗಿರಿಯ ಕ್ವಾಣಗನೂರ ಕರೆಸಿದ್ದನ ಹಬ್ಬಕ್ಕೆ ಹೊರಟಿದ್ದೇವೆ. ತುಂಬಿದ ಹೊಳೆಯಲ್ಲಿ ಕಂಬಳಿಯನ್ನು ಹಾಸಿ ದಾಟಿ ಹೋಗಲು ಅನುಮತಿ ಕೊಡಬೇಕೆಂದು ಬೇಡಿಕೊಳ್ಳುತ್ತೇವೆ ತಾಯಿ.
ಎಲೋ ಮಾಳಪ್ಪ, ಈ ತುಂಬಿದ ಹೊಳೆಯಲ್ಲಿ ನೀನು ಕಂಬಳಿ ಹಾಸಿ ದಾಟಿ ಹೋದರೆ ನನಗೇನು ಪ್ರಯೋಜನ ಅದ ಮಾಳಪ್ಪ, ನನಗೇನು ಪ್ರಯೋಜನ ಅದ?
ನೋಡಮ್ಮ ತಾಯಿ, ಈ ಮರ್ತ್ಯ ಮಂಡಲದಲ್ಲಿ ಸಾಧು ಸಿದ್ಧರಾಗಲಿ, ಯೋಗಿ ಜಂಗಮರಾಗಲಿ, ಶಿವಶರಣರಾಗಲಿ, ಜಾಡಿ ಹೊತ್ತ ಸಿದ್ಧರಾಗಲಿ, ಈ ಗಂಗೆಯಲ್ಲಿ ಸ್ನಾನಕ್ಕೆಂದು ಬಂದಾಗ ಗಂಗೆ ಸೀತಾಳವೆಂಬ ಪೂಜೆ ಮೊದಲಾಗಲಿ. ಅದು ಹೇಗೆಂದರೆ, ಹಲ್ಲಿಗೆ ಹಲಪುಡಿ, ಬೆನ್ನಿಗೆ ಅರಿಶಿಣ, ಹಣೆಗೆ ಕುಂಕುಮ, ಜಾಳಿಗೆ ದಂಡಿ, ಯಾಳಿಗೆ ಸೀರೆ, ನೆಲ್ಲಕ್ಕಿ ನೆನಗಡಲಿ ಬ್ಯಾಳಿ, ಗೊನೆಯ ಬಾಳೆಯ ಹಣ್ಣು, ತನುವೆಂಬ ನಿಂಬೆ ಹಣ್ಣು, ಕಡುವ ಕಬ್ಬ ಒಡೆಯುವ ಟೆಂಗ, ಉರಿಯ ಕರ್ಪೂರ, ಊದಬತ್ತಿ, ಸರ್ವ ಸಾಮಗ್ರಿಗಳನ್ನೆಲ್ಲ ಗಂಗೆ ಚಾಜ ಮುಟ್ಟಿಸಲಿ ತಾಯಿ. ಗಂಗೆ ಸೀತಾಳ ಸರ್ವ ಕಾರ್ಯದಲ್ಲಿ ಮೊದಲಾಗಲಿ. ಈ ಮರ್ತ್ಯ ಮಂಡಲದಲ್ಲಿ ಸೂರ್ಯ ಚಂದ್ರರಿರುವರೆಗೂ, ನೆಲವಂದ ಗಂಗೆ ಹರಿವರೆಗೂ, ಪಾರಂದು ಪಾರಿ ಇರುವರೆಗೂ ಮರ್ತ್ಯ ಮಂಡಲದಲ್ಲಿ ಕೀರ್ತಿ ಅಜರಾಮರವಾಗಲಿ ತಾಯಿ. ತುಂಬಿದ ಹೊಳೆಯಲ್ಲಿ ಕಂಬಳಿಯನ್ನು ಹಾಸಿ ದಾಟಿ ಹೋಗಲು ನನಗೆ ಅನುಮತಿಯನ್ನು ಕೊಡು ತಾಯಿ.
ಆಗಲಿ ಮಾಳಪ್ಪ, ನನ್ನ ಕೀರ್ತಿ ಉಳಿಸಿ ಗಂಗಾ ಸೀತಾಳ ಪೂಜೆ ಮಾಡುವುದಾದರೆ ಒಳ್ಳೆಯದೇ ಆಯ್ತು. ನೀನಾದರೂ ಈ ತುಂಬಿದ ಹೊಳೆಯಲ್ಲಿ ನಂಬಿಕೆ ಇಟ್ಟು ಕಂಬಳಿ ಹಾಸಿ ದಾಟಿ ಹೋಗುವಂತನಾಗು ಮಾಳಪ್ಪ, ದಾಟಿ ಹೋಗುವಂತನಾಗು.
ಆಗಲಿ ತಾಯಿ, ನಿನಗೆ ನಾನು ಸದಾ ಚಿರುಣಿಯಾಗಿರುತ್ತೇನೆ. ನನ್ನ ಬೆರಳಿನಲ್ಲಿರುವ ಶಿವನ ಮುದ್ರೆ ಸಿಕ್ಕೇದ ಉಂಗುರವನ್ನು ಮೂರು ಸಲ ನೀರಿನಲ್ಲಿ ಮುಳುಗಿಸಿದರೂ ಮರಳಿ ನನ್ನ ಬೆರಳಿನಲ್ಲಿ ಬಂದಿತ್ತು. ಈಗ ನಾನಾದರೂ ತುಂಬಿದ ಹೊಳೆಯಲ್ಲಿ ಕಂಬಳಿಯನ್ನು ಹಾಸಿ ಪಲ್ಲಕ್ಕಿಯನ್ನಿಟ್ಟು ಪೂಜೆ ಮಾಡಿ ಈ ನನ್ನ ಸಿಬ್ಬಂದಿಯ ಬಳಗದವ್ರನ್ನೆಲ್ಲ ಕರೆದುಕೊಂಡು ತುಂಬಿದ ಹೊಳೆಯನ್ನ ದಾಟಿ ಹೋಗೋಣ. ಜೈಕಾರವನ್ನು ಬಿಡದೆ ಹಾಕೋಣ.
ಸ್ವಾಮಿ ನಮ್ಮ ದೇವರ ಬಂಧನಗೆ, ದೇವಿ ನಮ್ಮ ದೇವರ ಬಂಧನಗೆ, ಸ್ವಾಮಿ ನಮ್ಮ ದೇವರ ಬಂಧನಗೆ, ದೇವಿ ನಮ್ಮ ದೇವರ ಬಂಧನಗೆ, ಸ್ವಾಮಿ ನಮ್ಮ ದೇವರ ಬಂಧನಗೆ, ದೇವಿ ನಮ್ಮ ದೇವರ ಬಂಧನಗೆ, ದೇವರ ಬಂಧನಗೆ. ಆ ಕಡೆ ದಂಡಿಗೆ ಹೋರಿ.
ನಾವೀಗ ಗುರು ಕರೆ ಸಿದ್ಧನ ಕೃಪಾಶೀರ್ವಾದದಿಂದ ಗಂಗಾ ಮಾತೆಯ ಅನುಮತಿಯಿಂದ ತುಂಬಿದ ಹೊಳೆಯಲ್ಲಿ ಕಂಬಳಿಯನ್ನು ಹಾಸಿ ಕೃಷ್ಣಾ ನದಿಯನ್ನು ದಾಟಿ ಈಚೆಯ ದಡವನ್ನು ಸೇರಿದ್ದೇವೆ.
ಹೌದು.
ಹೋ ಹೋ, ನಟ್ಟ ನಡುವ ಹೊಳೆಯಲ್ಲಿ ನಾವಿಕನೊಬ್ಬ ಗಾಬರಿಯಿಂದ ಇತ್ತ ಕಡೆನೆ ಓಡೋಡಿ ಬರುತ್ತಿದ್ದಾನಲ್ಲ, ಆತನಿಗೆ ಏನಾಗಿರಬಹುದು?
ಹೌದು ಹೌದು.
ನಾನು ವಿಚಾರಿಸಿ ನೋಡುತ್ತೇನೆ. ಹೋ ಹೋ, ಯಾಕಪ್ಪ ಗಾಬರಿಯಿಂದ ಒಬ್ಬನೇ ಬರ್ತಿದ್ದೀಯಲ್ಲ, ಏನಾಗಿರ್ಬೋದು?
ಯಪ್ಪ ಮೈಮಂತಕ ಮಾಳಿಂಗರಾಯ, ನಿನ್ನ ಮಹಿಮ ದೊಡ್ಡದೈತಿ.
ಹೌದು ಹೌದು.
ಯಾಕಂದ್ರ ಈ ತುಂಬಿದ ಹೊಳೆಯಾಗ ಕಂಬದ ಹಾಕಿ ದೊಡ್ಡದಾದ ತಗೊಂಡು ದಂಡಿಗೆ ಬಂದಿದಂದ್ರ ನೀನು ಸಾಮಾನ್ಯ ಮನುಷ್ಯವಲ್ಲ, ದೊಡ್ಡ ಪೌಡ ಪುರುಷನೇ ಅದು.
ಹೌದು
ಗುರುದೇವ ಗುರುದೇವ ಮುತ್ತ ಮಾಣಿಕ್ಯ ಹೇರಿದ ನಾವ ನಟ್ಟ ನಡುವ ಹೊಳೆಯಲ್ಲಿ ಮುನಿಗಿ ಹೋಯ್ತು.
ಹೌದು.
ನಾ ಹ್ಯಾಂಗ ಮಾಡಲಿ ತಂದೆ ಗುರುದೇವ? ಆ ಶೆಟ್ಟಿ ಸೌಕರ್ನ ಬಲ್ಲಿ ನಾನು ಸಹಿತನ ದುಡ್ದು ಜನ ಮುಟ್ಟುದಿಲ್ರಿ. ಭಗವಂತ, ಮುಳುಗಿದ ನಾವ ಮೇಲೆ ಬಂದರ ನಿನಗ ಪುಣ್ಯ ಬರ್ತೈತಿ, ನಿನ್ನ ಜಾಡಿಗೆ ಸದರಿಗೆ ಪುಣ್ಯ ಬರಲಿ, ನನ್ನ ಕಡೆಯಾಗಿರೋ ತಪ್ಪೊಂದು ಮನ್ನಿಸೋ ತಂದೆ, ಮನ್ನಿಸು.
ಶರಣಯ್ಯ, ನೀನೇನು ಗಾಬರಿಯಾಗಬೇಡ. ಆ ಮುಳುಗಿದ ನಾವ ತೇಲಿ ಬರುತ್ತದೆ.
ನನ್ನದೊಂದು ಮಾತಿದೆ, ಏನೆಂದರೆ ಈ ನನ್ನ ದಂಡ ದರ್ಬಾರಕ್ಕೆ ಊಟ ಹಾಕಬೇಕು. ಅದೇನೆಂದರೆ ಬಾಳೆ ಹಣ್ಣನ್ನು ಕಲಿಸಿ, ಜೋಳದ ನುಚ್ಚನ್ನು ಕುದ್ದಿಸಿ, ಬೆಲ್ಲದ ಹಾಲನ್ನು ಬೆರೆಸಿ ಈ ನನ್ನ ಸರ್ವ ಸದ್ಭಕ್ತರಿಗೆಲ್ಲ ಊಟ ಹಾಕು. ಮುಳುಗಿದ ನಾಮ ತೇಲಿ ಬರುತ್ತದೆ. ತಾಯಿ ಗಂಗಾ ಮಾತೆ, ಈ ಬಡಪಾಯಿ ಮತ್ತು ಮಾಣಿಕ್ಯ ಹೇರಿಕೊಂಡು ಹೊರಟಿರುವ ನಾವು ನಿನ್ನಲ್ಲಿ ಮುಳುಗಿಸ್ಕೋಬೇಡ ತಾಯಿ, ಬೇಗನೆ ಮೇಲೆ ಕಳಿಸು.
Hello hello.
Sharanayya, ನಿನ್ನ ನಾವ ತೇಲುತ್ತಾ ಇತ್ತ ಕಡೆನೇ ಬಂದಿದೆ ನೋಡಪ್ಪ.
ಓ ಹೋ ಹೋ, ಇದೆಂತ ಅದ್ಭುತವಾದ ಪವಾಡ! ಮುಳುಗಿದ ತೇಲ ಬಂದತ್ತಲ್ಲ. ಶಿವ ಶಿವ, ಆಗಲಿ ಗುರುದೇವ, ನೀವು ಹೇಳಿದಂತೆ ಬಾಳೆ ಹಣ್ಣ ಬೆಲ್ಲದ ಹಾಲ ನುಚ್ಚನ್ನು ಉಂಡು ಆನಂದಗೊಂಡಿದ್ದಾರೆ.
ಸಖತ್
ನೀವು ನಮಗ ಆಶೀರ್ವಾದ ಒದಗಿಸಬೇಕು ತಂದೆ.
ನಿನಗೆ ನಿನಗೆ ಒಳ್ಳೆಯದಾಗಲಿ ಶರಣಯ್ಯ. ಆ ಮತ್ತು ಮಾಣಿಕ್ಯ ಹೇರಿಕೊಂಡು ಹೊರಟಿರುವ ಶೆಟ್ಟಿ ಸಾವುಕಾರನಿಗೆ ಹೇಳು, ಈ ಬುದರಿ ಬಬಲಾದಿಯ ಮುಂದೆ ಹೊಳಿ ದಾಟಿದ ಸವಿ ನೆನಪಿಗಾಗಿ ಹೊಳಿರಾಯನ ಗುಡಿ ಕಟ್ಟಿಸಂತೆ ಹೇಳು. ಶರಣಯ್ಯ, ಮಳಿಗಾಳಿ ಬಿಸಿಲು ಬಿರುಗಾಳಿ ಅನ್ನದೆ ಜಾಡಿ ಹೊತ್ತ ಸಿದ್ಧರಾಗಲಿ, ಕಂಬಳಿ ಹೊತ್ತ ಧರ್ಮರಾಗಲಿ, ಪಲ್ಲಕ್ಕಿ ಹೊತ್ತ ಪವಾಡ ಪುರುಷರಾಗಲಿ, ಈ ಹೊಳೆಯನ್ನು ದಾಟಲು ಬಂದರೆ ಅವರಿಗೆ ಹಣವನ್ನು ತೆಗೆದುಕೊಳ್ಳಲಾರದೆ ಭಕ್ತಿ ಭಾವದಿಂದ ನಂಬಿಕೆ ಇಟ್ಟು ತುಂಬಿದ ಹೊಳೆಯನ್ನು ದಾಟಿಸಬೇಕು. ನಿನಗೆ ಒಳ್ಳೆಯದಾಗಲಿ. ನಾವಿನ್ನು ನಡೆಯುತ್ತೇವಪ್ಪ.
ಆಗಲಿ ಗುರುದೇವ, ನೀವು ಹೇಳಿದಂತೆ ನಾ ಆದರೂ ನಡೆಯುತ್ತೇನೆ. ಹೋ ಹೋ ಹೋ, ಸಿದ್ಧರಾಡಿದ ಮಾತು ಸತ್ಯವಾಗಿ ಇರುತ್ತದಲ್ಲ ನೋಡ್ರಿ. ಇನ್ನಾದ್ರೂ ನಾವು ಜಾಡಿ ಹೊತ್ತ ಸಿದ್ಧರಿಗೆ, ಪಾಲ್ಕಿ ಹೊತ್ತವ್ರಿಗೆ ಇನ್ನಾದ್ರೂ ರೊಕ್ಕ ತಗೊಳಂಗಿಲ್ಲ. ಆಗಲಿ ಗುರುದೇವ, ನೀವು ಹೇಳಿದಂಗೆ ನಾ ಆದ್ರೂ ನಡೆಯುತ್ತೇನೆ.